TUMKUR ನಗರದ ಮರಳೂರು ದಿಣ್ಣೆಯ ನೀರಿನ ಸಮಸ್ಯೆಯನ್ನ ಬಗೆಹರಿಸುವಂತೆ ಸ್ಥಳೀಯರ ಮನವಿ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂ ಜೆ. TUMKUR ನಗರದ ಮರಳೂರು ದಿಣ್ಣೆಯ ಫಸ್ಟ್ ಕ್ರಾಸ್ ಮತ್ತು ಸುತ್ತಮುತ್ತಲ ಏರಿಯಾಗಳಲ್ಲಿ ಬಹಳಷ್ಟು ನೀರಿನ ಸಮಸ್ಯೆ ಇದ್ದು, ಅದನ್ನು ಬಗೆಹರಿಸುವಂತೆ ಸ್ಥಳೀಯರು ಸಂಬಂಧಪಟ್ಟ ಇಲಾಖೆಗೆ ಒತ್ತಾಯಿಸಿದ್ದಾರೆ. ವಾರದಲ್ಲಿ ಕೆಲವು ದಿನಗಳಷ್ಟೇ ನೀರು ಸರಬರಾಜಾಗುತ್ತಿದ್ದು, ಇಲ್ಲಿನ ನಿವಾಸಿಗಳು ನೀರಿಲ್ಲದೆ ಕಷ್ಟಪಡುವಂತಹ ಪರಿಸ್ಥಿತಿ ಎದುರಾಗಿದೆ. ಕೂಡಲೇ ಸಂಬಂಧಪಟ್ಟ ಇಲಾಖೆ ಈ ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ಇಲ್ಲಿನ ನಿವಾಸಿಗಳು ಒತ್ತಾಯಿಸಿದ್ದಾರೆ. ವರದಿ ದಾದಾಪೀರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನೀರಿನ ಸಮಸ್ಯೆ tumkur ಮರಳೂರು ದಿನ್ನೆ ಫಸ್ಟ್ನೇ ಕ್ರಾಸ್ ಇಪ್ಪತ್ತೊಂಬತ್ತನೇ ವಾರ್ಡು. ಇಲ್ಲಿ ನೀರಿಗೆ ಸಮಸ್ಯೆ, ಮಳೆಗಾಲ ಆಗಲಿ ಬೇಸಿಗೆಗಾಲ ಆಗಲಿ ನೀರಿಗೆ ಸಮಸ್ಯೆ. ಆ ನೀರು ಕೇಳೋರನ್ನ ಕೇಳಿದ್ರೆ ಅಧಿಕಾರಿಗಳ್ಗೆ ಹೇಳ್ರಿ ಅಂತಾರೆ. ಇಲ್ಲಿನ ಅಧಿಕಾರಿಗಳ್ಗೆ ಹೇಳಿದ್ರೆ ಬಂದು ನೋಡಲ್ಲ, ಏನೂ ಇಲ್ಲ. ಓಟ್ ಮಾತ್ರ ಬಂದು ಕೇಳ್ತಾರೆ, ನೀರಿನ ಸಮಸ್ಯೆ ಬಂದು ನೋಡಲ್ಲ. ಆಮೇಲೆ ಚರಂಡಿ ಸಹ ನೀಟಾಗಿ ಕ್ಲೀನ್ ಮಾಡ್ತಾ ಇಲ್ಲ. ದಿಣ್ಣೆಯಲ್ಲಿ ತುಂಬ ನೀರಿಗೆ ಬರ ಇದೆ, ಎಲ್ಲ ಕಡೆನೂ ನೀರು ಬರುತ್ತೆ, ಅದೇ ಫಸ್ಟ್ ಕ್ರಾಸಲ್ಲಿ ಮಾತ್ರ ನೀರಿಗೆ ಸಮಸ್ಯೆ ಇದೆ. ಅದರಿಂದ ನೀರಿನ ಕಡೆ ಒಂಚೂರು ಗಮನ ಹರಿಸಿ the first ಕ್ರಾಸಿಗೆ ನೀರು ಬಿಡಬೇಕು ಅಂತ ಕೇಳ್ತಾ ಇದ್ದೀನಿ.
ಈ ಸ ಈ ಸಮಸ್ಯೆ ಎಷ್ಟು ದಿನದಿಂದ ಐತಮ್ಮ?
ತುಂಬ ವರ್ಷದಿಂದನೂ ಇದೆ ಸರ್, ಈಗಲೇ ಅಂತಲ್ಲ, ಯಾವ ಕಾಲ ಆದರೂ ಅಷ್ಟೇ.
ಹೇಳಿ.
ಹೇಳ್ದಾಗ ವಾರದಲ್ಲಿ ಒಂದು ದಿವಸ ಬಿಡ್ತಾರೆ ಅಷ್ಟು, ಒನ್ ಅವರು ಬಿಡಲ್ಲ, ಅರ್ಧ ಅವರ್ ಅಷ್ಟೇ ಬಿಡೋದು. ಯಾತಕ್ಕೆ ಉಪಯೋಗ ಆಗುತ್ತೆ ನೀರು?
ಮತ್ತೆ ಏನಾದರೂ ನೀ ವ್ಯವಸ್ಥೆ ಏನಾದರೂ ಮಾಡ್ಕೊಡ್ತಾರಾ ಹೆಂಗೆ?
ಏನೂ ಮಾಡಿಲ್ಲ ಸರ್.
ಮೇಡಮ್, ಎಷ್ಟು ದಿವ್ಸಕ್ಕೆ ಒಂದು ಸಲ ನೀರು ಬಿಡೋದಿಲ್ಲಿ?
ವಾರದಲ್ಲಿ ಒಂದ್ಸಲಿ ಬಿಡ್ತಾನೆ, ಅದು ಅರ್ಧ ಗಂಟೆ ಅಷ್ಟೇ.
ಒಂದನೇ ಕ್ರಾಸ್ ಸರ್ ಇದು. ಇಲ್ಲಿ ಏನಾಗಿದೆ, ಅರ್ಧ ನೀರು ಬರುತ್ತೆ, ಈ ಕಡೆ ಕೆಳಗಡೆ ನೀರು ಬರಲ್ಲ. ಯು ಜಿ ಡಿ ಆಗಲಿ, ಚರಂಡಿ ಆಗಲಿ, ಮನೆ ನೆಲ್ಲಿಗೆ ನೀರು ಬಿಡೋದೇ ಆಗಲಿ, ವಾರಕ್ಕೊಂದ್ಸರಿ ಎಂಟು ದಿವ್ಸಕ್ಕೊಂದ್ಸರಿ ಬಿಡೋದೇ ಆಗಲಿ, ಯಾವುದು ಒಂದು ಆಗ್ತಾ ಇಲ್ಲ. ಇಲ್ಲಿ ಯಾರನ್ನು ನಾವು ಏನು ಕೇಳೋಕೆ ಹೋದರೆ ಅವ್ರಿಗೆ ಹೇಳಿ ಇವ್ರಿಗೆ ಹೇಳಿ ಅಂತ ಹೇಳಿ ವಾಗ್ದಾನ ಮಾಡ್ತಾರೆ, ಜಗಳಕ್ಕೂ ಬರ್ತಾರೆ. ಇದನ್ನು ಇಲ್ಲಿ ಸಮೀಕ್ಷೆನೂ ಮಾಡಿಲ್ಲ. ಈ ರೀತಿ ಆಗ್ತಾಯಿದೆ ಅನ್ಯಾಯ. ಸುಮಾರು ವರ್ಷಾಂಗಟ್ಲೆನೂ ನಾವು ಇದೇ ಅನುಭವಿಸ್ತಾ ಇದ್ದೀವಿ. ಇಲ್ಲಿ ಮನೆ ಇರೋರಿಗೆಲ್ಲ ನೀರು ಅಲ್ಲಿಂದ ಹೊತ್ಕೊಂಬರ್ತವೆ ಮೇಲ್ಗಡೆಯಿಂದ. ಇದು ಸರಿನಾ? ಇದು ಇದು ಯಾರು ಹೊಣೆ ಇದಕ್ಕೆ?
ನಿಮಗೆ ತೊಂದರೆ ಆದರೆ ಯಾರಿಗೆ ಹೋಗಿ ಹೇಳ್ತೀರಾ ನೀವು?
ನಾವು ನಮಗೆ ತೊಂದರೆ ಆದರೆ ನಾವು ಯಾರಿಗೆ ಹೇಳೋಕು ಅಂತಂದರೆ ನಮಗೆ ಗೊತ್ತಿಲ್ವಲ್ಲ. ಇಲ್ಲಿ ಯಾರನ್ನ ಕೇಳೋದು ನಾವು ಇವಾಗ?
ಅಧಿಕಾರಿ ಏನೇನು ಹೇಳ್ತಾರೆ ನಿಮ್ಗೆ ಬರ್ತಾರಲ್ಲ ಇಲ್ಲಿ?
ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ? ನಮಗೆ ನೀರು ಬೇಡವಾ? ಅವ್ರು ಬರೋದು ಕಾಯಂಗೆ ಕುಂತ್ಕೊಳ್ಳೋದು ಸರಿನಾ? ನಮಗೆ ನೀರು ಬೇಡವಾ?
ಸರ್ ನೀವು
ಹಾಂ, ಇಲ್ಲಿ ಎಷ್ಟು ಮನೆ, ಎಷ್ಟು ಗ್ರಾಮಗಳಿದ್ದಾವೆ, ಎಷ್ಟು ಜನಗಳಿದ್ದಾವೆ ನೋಡ್ತಾ ಇದ್ದೀರಲ್ಲ ನೀವು.
ಇವಾಗ ಮೀಟ್ರ್ನಲ್ಲಿ ಎಲ್ಲ ಹಾಕಿದಾರಲ್ಲ ನಿಮಗೆ, ಅದರಲ್ಲೂ ಬರಲ್ಲ?
ಹಾಂ, ಅದರಲ್ಲೂ ನೀರು ಬರಲ್ಲ. ಆ ಮೀಟ್ರ್ ಎರಡನೇ ಹಾಕಿದ್ರೆ ನೀರೇ ಬಿಟ್ಟಿಲ್ಲ. ಅವ್ನು ಲೈನ್ ಮ್ಯಾನ್ ಬಂದು ಕೇಳೋಕೆ ಹೋದರೆ ಬರ್ತೀವಿ ಅಂತಾನೆ ಬಿಡ್ತಾನೆ ಒಂದೊಂದು ವಾರದಲ್ಲಿ.
ಆ ಮೀಟ್ರಲ್ಲಿ ನಲ್ಲಿಲ್ಲ ನಲ್ಲ ಎಲ್ಲ ಹಾಕಿದಾರಲ್ಲ ನಿಮಗೆ, ಎಷ್ಟು ವರ್ಷ ಹಾಕಿ ಅದು?
ಹಾಂ, ಆಲೇ ಸುಮಾರು ಎರಡು ಮೂರು ವರ್ಷ ಆಯ್ತಲ್ವ, ಜಾಸ್ತಿನೇ ಆಯಿತು.
ಸರ್ ಇನ್ನೂವರೆಗೂ ನೀರು ಬಂದಿಲ್ಲ ಸರ್.
ನೀರು ಬಂದೇ ಇಲ್ಲ ಅಲ್ಲಿಗೆ. ಈ ಕೆಳಗಡೆ ಅಂಡರ್ಗ್ರೌಂಡ್ಗಲ್ಲಿ ವಾರಕ್ಕೆ ಹದಿನೈದು ದಿವ್ಸಕ್ಕೊಂದ್ಸರಿ ಏನೋ ನೀರು ಬಿಡ್ತಾರೆ.
ಅಂದರೆ ನಿಮಗೆ ಅಧಿಕಾರಿಯವರು ಯಾರು ಬಂದು ಕೇಳಿ?
ಯಾ ಯಾರೂ ಬಂದು ಕೇಳಿಲ್ಲ, ಸಮಸ್ಯೆನೇ ಕೇಳ್ತಾ ಇಲ್ಲ. ಇದು ಯಾರು ಹೊಣೆ ಅಂತ ನಮಗೂ ಗೊತ್ತಾಗ್ತಾ ಇಲ್ಲ. ಯಾರಿಗೆ ಹೇಳಬೇಕು?
ನಿಮ್ಮ ಹೆಸರು?
ರಂಗಸ್ವಾಮಿ ಅಂತೇಳಿ.